Hi friends, welcome back to the my YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾದ ನೋಡೋದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡಲೇ ಬಂದು ತಲುಪ್ತಾವೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡ್ರಿ, ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿರಿ. ನಾ ಇವತ್ತೇನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾವೀಗ ಬ್ಲೌಸ್ ಎಲ್ಲ ರೆಡಿ ಮಾಡ್ತೀವಲ್ಲ, ಅದಕ್ಕೆ ಡೋರಿ ಹಾಕ್ಬೇಕಾಗಿರ್ತದಲ್ಲ, ಅದ್ರ ಸಂಬಂಧ ನಾನು ಇದು ಸಿಂಪಲ್ ಡೋರಿ ಡಿಸೈನ್ ಮಾಡಾಕತ್ತೀನಿ. ಇದು ನಾ ಗೋಲ್ಡನ್ ಕಲರ್ ತೊಗೊಂಡೀನಿ, ಯಾಕಂತಂದರೆ ಇದ್ರೊಳಗೆ ಬಟ್ಟೆ ಉಳ್ದಿಲ್ಲ, ಅದ್ರ ಸಂಬಂಧ ಗೋಲ್ಡನ್ ಕಲರ್ ಥ್ರೆಡ್ ತೊಗೊಂಡ್ಕೇರಿಂದ ಅದಕ್ಕೆ ನಾನು ಈ ಥರ ಗೋಲ್ಡನ್ ಬಟ್ಟೆ ತೊಗೊಂಡೀನಿ. ಸೈಡಿಗೆ ಪೀಸ್ ಉಳ್ದಿರ್ತತೆ ಕಸ. ಇದನ್ನೇನೈತಿ ಹಿಂಗೆ ಸ್ವಲ್ಪ ಇಲ್ಲಿ ರೌಂಡಾಗಿ ನಾನು ಶೇಪ್ ಇದು ಕಟ್ ಮಾಡ್ಕೊಂಡೀನಿ. ಇದರಲ್ಲಿ ಇಲ್ಲಿ ಕೆಳಗಡೆ ಏನೈತಿ ರೌಂಡಾಗಿ ಕಟ್ ಮಾಡ್ಕೊಂಡೀನಿ. ಇದನ್ನ ಈಗ ನಾನು ಯಾವ ಥರ ಮಾಡೋದು ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಮೊದಲಿಗೆ ಒಂದು ಒಂದೂವರೆ ಇಂಚಿನಷ್ಟು ಒಂದು ಬಟ್ಟೆ ಕಟ್ ಮಾಡ್ಕೊಂಡು ಅದನ್ನು ಮಡಿಚ್ ಕಸ, ಮಡಿಚಂದ್ರೆ ಏನೈತಿ ಹಿಂಗೆ ಈ ತ ಇದೇನು ನಾ ಇದು ಬಟ್ಟೆ ಅದಲ್ಲ, ಇದನ್ನು ಸ್ವಲ್ಪ ಹಿಂಗೆ ಎರಡು ಫೋಲ್ಡ್ ಮಾಡ್ಕೇರಿಂದ ಫೋಲ್ಡ್ ಮಾಡಿ ಇದನ್ನ ಉದ್ಕ ಸ್ಟಿಚ್ ಹಾಕ್ತಾ ಹೋಗಬೇಕು. ಇದೇನೈತಲ್ಲ ಫ್ರಿಲ್ ಕೊಟ್ಟು ನಾನು ಈ ಡಿಸೈನ್ ಮಾಡಾಕತ್ತೀನಿ ನೋಡ್ರಿ. ತುಂಬ ಚೆನ್ನಾಗಿ ಕಾಣಿಸ್ತದೆ ಫ್ರೆಂಡ್ಸ, ಲುಕ್ ಆಗು ಕಾಣಿಸ್ತದ. ನೀವೀಗ ರೆಡಿಮೇಡ್ ಇದು ತಂದು ಹಾಕ್ತಿರಲ್ಲ, ಅದೇನಾಕೈತಿ ಅವು ಏನಕ್ಕಾವು ಸೀರೆ ಅದು ಉಟ್ಕೊಂಡಾಕರೆ ಸೀರೆಗೆ ಅದು ಸಿಕ್ಕಿ ಅವು ಬಿಚ್ಚಿ ಹೋಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ನಾವು ಇದು ಬಟ್ಟೆ ಒಳಗೆ ಏನೈತಿ ನಾವು ಮಾಡಿ ಹಾಕಿದ್ರೆ ಏನೈತಿ ಇದು ಏನೂ ಆಗಂಗಿಲ್ಲ ಫ್ರೆಂಡ್ಸ. ತುಂಬ ಚೆನ್ನಾಗಿ ಬಾಳಿಕೆ ಅನ್ನೋದು ಬರ್ತೈತಿ. ಈಗ ನೋಡ್ರಿ, ನಾನೀಗ ಒಂದು ಹಾಫ್ ಹಾಫ್ ಇಂಚಿನಷ್ಟು ಹಿಂಗೆ ಇದು ಮಡ್ಕೆ ಮಾಡ್ಕೊಂಡು ಫ್ರಿಲ್ ಕೊಡ್ತಾ ಹೋಗ್ತಾ ಇದ್ದೀನಿ, ನೀರಿಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಏನು ನೀವು ಅನ್ಕೋಬೋದು, ಏನಪ್ಪ ಇವತ್ತು ಇವ್ರು ವಿಡಿಯೋ ಮಾಡಾಕತ್ತಾರಲ್ಲ ಅವ್ರ ಮಗಳು ಎಲ್ಲದ ಆತ ಅಂತ ನೀವು ಅನ್ಕೋಬೋದು. ನನ್ನ ಮಗಳಲ್ಲೇ ಮುಂದೆ ಆಟ ಆಡಕತ್ತಾಳ. ಸೌಂಡ್ ನಿಮ್ಗೆ ಏನಾದರೂ ಸ್ವಲ್ಪ ಕೇಳಿಸ್ತಾ ಇರ್ಬೋದು. ಸ್ಲಿಪ್ಪರ್ ಹಾಕೊಂಡು ಅದು ಸೌಂಡ್ ಮಾಡ್ಕೊತ ಆಟ ಆಡಕತ್ತಾಳ ಆಕಿ. ನಮ್ಮ ಮನೆಯವ್ರು ಅದಾರ ಮುಂದಲ್ಲೇ. ಅದಕ್ಕೋಸ್ಕರ ನಾನು ಇದು ಯಾವ ಇದನ್ನ ಹೆಂಗೂ ಮಾಡಾಕತ್ತಿದ್ದಲ್ಲ, ಅದ್ರ ಸಂಬಂಧ ಇದೊಂದು ವಿಡಿಯೋ ಮಾಡ್ರೆ ಆಯ್ತು ಅಂತ ಕಸ ನಾನು ನಿಮ್ಮ ಮುಂದೆ ತೋರಿಸೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ನೀವೇ ನೋಡಿರಲ್ಲ ಮೊನ್ನೆ ಹೆಂಗಾಯ್ತ ನಾ ವಿಡಿಯೋ ಮಾಡಿ ಹಾಕ್ಬೇಕಂತಂದ್ರೆ.
ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡೋಕೆ ಹೋಗಬೇಡ್ರಿ ಫ್ರೆಂಡ್ಸ್, ಪ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗಿನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕು ಅನ್ನೋದು ಆಸೆ ಐತಿ, ತೋರಿಸ್ಬೇಕು ಅನ್ನೋದು ಆಸೆ ಐತಿ. ಕ ಬಟ್ ನನ್ನ ಮಗಳ ಸಂಬಂಧ ನಾನು ವಿಡಿಯೋಸ್ ಮಾಡೋಕೆ ಆಗ್ತಿಲ್ಲ. ಈಗ ನೋಡಿರಿ, ಈ ಥರ ನಾನು ಫ್ರಿಲ್ ಕೊಟ್ಟೇನಿ ಫ್ರಿಲ್ ಕೊಟ್ಟೀನಿ. ಈಗ ಏನೈತಲ್ಲ, ಇವೇನು ನಾನು ಹಿಂಗೆ ಪೀಸ್ ಪೀಸ್ ಎರಡು ಪೀಸ್ ಏನೈತಲ್ಲ, ಈಗ ರೌಂಡಾಗಿ ನಾನು ಕಟ್ ಮಾಡ್ಕೊಂಡಿಲ್ಲ. ಅವ ಒಂದು ಪೀಸ್ ತೊಗೊಂಡು ಏನೈತಿ, ಇದನ್ನೇನೈತಿ ಹಿಂಗೆ ಇಲ್ಲಿ ಇಡ್ಬೇಕು. ಇದ್ರ ಮೇಲೆ ಇದ್ರ ಮ್ಯಾಲಿಟ್ಟು ಇದು ಸ್ಟಿಚ್ ಹಾಕ್ತಾ ಬರಬೇಕು. ಕರು ಹೆಂಗಿರ್ತೈತಲ್ಲ ಅದು ಯಾವ ಥರ ಕರು ಇರ್ತೈತಲ್ಲ ಅದೇ ರೀತಿಯಾಗಿ ನಾವು ಸ್ಟಿಚ್ ಮಾಡ್ತಾ ಬರಬೇಕು. ಅದೇ ರೀತಿ ನಾನು ಇನ್ನೊಂದು ಸೈಡಿಂದ ಏನೈತಲ್ಲ ಸ್ಟಿಚ್ ಹಾಕ್ತೀನಿ ನೋಡ್ರಿ. ಈಗ ಈಗೇನೈತಲ್ಲ ಇನ್ನೊಂದು ಪೀಸ್ ಏನಿರ್ತೈತಲ್ಲ ಅದನ್ನು ಇದ್ರ ಮೇಲಿಟ್ಟು ಇದನ್ನು ಕೆಳಗಡೆ ಸೈಡ್ ಮಾಡಿ ನಾವೇನು ಸ್ಟಿಚ್ ಹಾಕಿರ್ತೀವಲ್ಲ ಅದನ್ನು ಮೇಲ್ಗಡೆ ಮಾಡಿಕೊಂಡು ನಾವು ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊತ ಬರ್ಬೇಕು.
ಅದೇ ರೀತಿ ಇದನ್ನು ಕೂಡ ಸ್ಟಿಚ್ ಮಾಡ್ಬೇಕು. ಎಕ್ಸ್ಟ್ರಾ ಇದ್ದಿದ್ದ ಬಟ್ಟೆನ ಕಟ್ ಮಾಡಿ ತಕ್ಕೊಂಡು ಈಗ ಇನ್ನೊಂದು ಪೀಸ್ ಪೀಸ್ ಏನಿರ್ತಲ್ಲ ಇದನ್ನು ಉಲ್ಟಾ ಮಾಡಿ ಇಟ್ಕೊಂಡು ಉಲ್ಟಾ ಮಾಡಿ ಅದಕ್ಕೆ ಇದು ಇದನ್ನ ಕೆಳಗಡೆ ಇಟ್ಟು ಇದನ್ನು ಫಸ್ಟ್ ಏನು ಸ್ಟಿಚ್ ಹಾಕಿರ್ತೀವಲ್ಲ ಅದನ್ನ ಅದ್ರ ಮೇಲೆ ಮತ್ತೆ ಸ್ಟಿಚ್ ಹಾಕ್ತಾ ಬರಬೇಕು. ಇದು ಈ ರೀತಿ ಆಯ್ತು. ಇದನ್ನ ಏನೈತಿ ಈ ರೀತಿ ಹಿಂಗೆ ನಾವು ಇದು ಹೊಳಸ್ಕೋಬೇಕು. ಹಿಂಗೆ ಹೊಳಸ್ಕೊಂಡ್ರೆ ಏನಾಗುತ್ತೆ, ನಾವೇನು ಫ್ರಿಲ್ ಹಾಕಿರ್ತೀವಲ್ಲ ಅದನ್ನ ಹಿಂಗೆ ಸ್ವಲ್ಪ ಬಟ್ಟೆನ ಹಿಂಗೆ ಜಗ್ಗಿ ಇದನ್ನು ಮಾಡಿಕೊಂಡು ಇದ್ರ ಆ ನಂತರ ಇದ್ರ ಮೇಲ್ಗಡೆ ಏನೈತಿ ನಾವು ಸ್ಟಿಚ್ ಹಾಕ್ತಾ ಬರಬೇಕು. ಇನ್ನೊಂದು ಪೀಸ್ನು ಅದೇ ರೀತಿ ಮಾಡ್ಕೋಬೇಕು. ಈಗ ಏನೈತಲ್ಲ, ನಾವು ಇದೇನು ಪೈಪಿಂಗಿಗೆ ಬಟ್ಟೆ ಅವ ಅರ್ಬಿ ಒಳಗೆ ಪೈಪಿಂಗ್ ಇದು ಇದು ಮಾಡ್ಕೊಳಕ್ಕೆ ನಾವು ಇದು ಮಾಡ್ಕೊಂಡಿರ್ತೀವಲ್ಲ, ಅದನ್ನೇನೈತಿ ಇದ್ರ ಮೇಲೆ ಇಲ್ಲಿ ಮೂಲಿ ಬ ಮೂಲಿ ಏನು ಬರ್ತೈತಲ್ಲ ಅಲ್ಲಿ ಹಿಂಗೆ ಇಡಬೇಕು. ಇಟ್ಟು ಕ್ಯಾಸ ಈ ರೀತಿ ಅದನ್ನು ಹೊಳಸ್ಕೊಂಡು ಸ್ಟ್ರೇಟಾಗಿ ಒಂದು ಸ್ಟಿಚ್ ಹಾಕೋಬೇಕು. ಅದೇ ರೀತಿಯಾಗಿ ಇನ್ನೊಂದೂ ಮಾಡ್ಕೋಬೇಕು.
ಈಗ ಇದನ್ನು ಹೊಳಸ್ಕೋಬೇಕು. ಇದು ಈ ರೀತಿ ರೆಡಿ ಆಯಿತು. ಅದೇ ರೀತಿ ಇನ್ನೊಂದನ್ನು ನೋಡಿರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತೈತಿ, ತುಂಬ ಲುಕ್ಕಾಗೂ ಕಾಣಿಸ್ತೈತಿ. ಯಾವ ರೀತಿ ಬಂದದತ್ತಿ ಕಸ್ ನೋಡಿರಿ. ನಾ ಇದು ಬೋ ಬಾರ್ಡ್ರ್ ಇದ್ದಿದ್ದು ಪೀಸ್ ಇತ್ತಲ್ಲ, ಅದ್ರ ಸಂಬಂಧ ಇಲ್ಲಿ ಮೇಲ್ಗಡೆ ಮಾಡಿ ಪ್ಲೇನ್ ಇದ್ದಿದ್ದನ್ನು ಕೆಳಗಡೆ ಮಾಡಿ ಈ ಥರ ಫ್ರಿಲ್ ಕೊಟ್ಟು ಇದನ್ನು ಡೋರಿ ಮಾಡಿ ರೆಡಿ ಮಾಡಿ ನೋಡಿರಿ ಯಾವ ರೀತಿ ಬಂದದ ಅನ್ನೋದು ನನಗೆ ಹೇಳ್ರಿ. ಇದು ನೀವು ಹೊರಗಡೆ ಅದು ಗೊಂಡೆ ಇದ್ದಿದ್ದು ತಂದು ನೀವು ಕ ಹಾಕ್ತೀನಿ ಅಂತಿರಲ್ಲ, ರೆಡಿಮೇಡ್ ಇದು ಕುಚ್ಚು ಇದು ತಂದು ಕೆರಿಂದ ಅದೇನಾಕತಿ ನಾವಾಗ ಎದಕ್ಕಾರ ಸಿಗಾಕೊಂಡು ಅದು ಹುಚ್ಚೋಗೋ ಚಾನ್ಸಸ್ ಇರ್ತೈತಿ. ಮತ್ತು ಅವು ಈ ತಂತಿಗತ್ಲೆ ಕೊಂಡಿ ಅವು ಇವು ಇರ್ತಾವಲ್ಲ, ಸೀರೆಗೆ ಅದು ಸಿಕ್ಕಿ ಕೆಲಸ ಹಿಂಗೆ ತೂತದು ಬೀಳ್ತಾವೆ. ಮತ್ತು ಅದು ಬಿಚ್ಚಿ ಹೋಯ್ತಂದ್ರೆ ಚೆನ್ನಾಗಿ ಕಾಣಿಸಂಗಿಲ್ಲ. ನಾವು ಈ ರೀತಿ ಬಟ್ಟೆ ಒಳಗೆ ಮಾಡಿ ನಾವು ಏನು ಅಟ್ಯಾಚ್ ಮಾಡ್ತೀವಲ್ಲ, ಇದು ತುಂಬ ದಿನ ಬಾಳಿಕೆ ಬರ್ತೈತಿ. ಇದು ಮತ್ತು ಏನು ಬಿಚ್ಚಿ ಹೋಗೋಂಗೂ ಇಲ್ಲ, ತುಂಬ ಚೆನ್ನಾಗೂ ಕಾಣಿಸ್ತದೆ. ಯಾವ ರೀತಿ ಬಂದದ ಅನ್ನೋದು ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. Thank you friends.